ಸ್ವಾತಂತ್ರ್ಯ ಚಳವಳಿಗೆ ಹೊಸ ರೂಪ ಕೊಟ್ಟ ಭಗತ್ ಸಿಂಗ್ ಅವರ ಚಿಂತನೆ ಆದರ್ಶಗಳನ್ನು ಪಾಲಿಸುವ ಮೂಲಕ ಯುವ ಸಮೂಹ ಅವರ ಆದರ್ಶ ಮತ್ತು ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಸಂಕಲ್ಪ ಮಾಡಬೇಕೆಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಅಂದಯ್ಯ ಕಳ್ಳಿಮಠ ಸಲಹೆ ನೀಡಿದರು. ಸ್ವಾತಂತ್ರ್ಯ ಹೋರಾಟಗಾರ ಭಗತ್ ಸಿಂಗ್ ಅವರ ಜಯಂತಿ ಕಾರ್ಯಕ್ರಮವನ್ನು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಭಗತ್ ಸಿಂಗ್ ವೃತ್ತದ ಬಳಿ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಮಾತನಾಡಿದರು. ಪಟ್ಟಣ ಪಂಚಾಯತ್ ಸದಸ್ಯರಾದ ಅಮರೀಶ್ ಹುಬ್ಬಳ್ಳಿ, ಬಾಬಾ ಕಲಂದರ್, ಕಲ್ಲಪ್ಪ ಕರಮುಡಿ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಅಶೋಕ್ ಅರಕೇರಿ, ವಸಂತಕುಮಾರ್ ಬಾವಿಮನಿ, ಸನ್ಮುಖಪ್ಪ ರಾಂಪುರ್ ಸೇರಿದಂತೆ ಅನೇಕ ಮುಖಂಡರು, ಯುವಕರು ಉಪಸ್ಥಿತರಿದ್ದರು. ವರದಿ VS Shivappanamatha, Yelburga.
ಯಾಕೆ ಗುರಿ ಆಗ್ತಾರಂದ್ರ ಅವ್ರು ಕ್ರಾಂತಿಕಾರಿ ಒಂದು ತಮ್ಮ ಒಂದು ಮನಸ್ಥಿತಿಯನ್ನು ಎಲ್ಲರಿಗೂ ಹೊಳಿಸಿ ನಾವು ಈ ತರ ಇದನ್ನ ಮಾಡಿದಾಗನ ಬ್ರಿಟಿಷರಿಗೆ ನಾವು ಒಂದ್ ಸ್ವಲ್ಪ ಕಾವು ಮಾಡ್ದಂಗಾಗತ್ತ, ಅವ್ರನ್ನ ಓಡ್ಸಕ್ ಅನುಕೂಲ ಆಗತ್ತ ಅನ್ನೋ ಒಂದು ಉದ್ದೇಶಕ್ಕ ತಮ್ಮ ಕ್ರಾಂತಿಕಾರಿ ಒಂದು ಯೋಜನೆ ಹಾಕೊಂಡು ಎಲ್ಲ ಯುವಕರಿಗಾಯ್ತು ಆವಾಗಿನ ಒಂದು ಎಲ್ಲ ಇದ್ರ ಸಮೂಹಕ್ಕ ಒಂದು ಉದ್ಘಾಟನೆ ವ್ಯಕ್ತಿ ಭಗತ್ ಸಿಂಗ್ರು. ಭಗತ್ ಸಿಂಗ್ರನ್ನ ನಾವು ಅವ್ರ ಅಳವಡಿಸ್ಕೊಳ್ಬೇಕಾದ್ರ ಬಹಳ ದೂರ ಅದಾವ. ಅವನ್ನ ಸ್ಟಡಿ ಮಾಡ್ಬೇಕಾಗತ್ತಾಗ ನಾವು ಆಗ ಭಗತ್ ಸಿಂಗ್ರ ಬಗ್ಗೆ ನಾವ್ ಏನ್ರ ಹೇಳ್ಬೇಕಂದ್ರ ಆಗದಲ್ಲ. ಅದು ಅವ್ರ ಬಗ್ಗೆ ಇದ್ದದ್ದು ಏನೈತೆ, ನಾವು ಈಗ ನಡುಮಟ್ಟ ರಾಜಕಾರಣ ಮಾಡ್ದವ್ರಿಗೆ ಅವು ಗೊತ್ತಾಗಲ್ಲ ಅವು. ಆದ್ರೆ ಇದ್ರ ಮುಂದೆ ಅವ್ರು ಏನು ಮಾಡ್ಯಾರ ಏನಿಲ್ಲ ಅನ್ನೋದ್ರ ಬಗ್ಗೆ ಅವ್ರ ಪುಸ್ತಕದಾಗಿರ್ತಕ್ಕಂಥವೆಲ್ಲವೂ ನಾವು ಸ್ಟಡಿ ಮಾಡ್ಕೊಂಡು ಅದ್ರ ಬಗ್ಗೆ ಮಾತಾಡಿದ್ರ ಅದು ಒಂದು ಒಳ್ಳೆ ಗೌರವ ಇರುತ್ತ. ಅದಕ್ಕೆ ನಾವು ಆ ವಿಷಯದಾಗ ನಾನು ತಮ್ಮಲ್ಲಿ ಬೇಡ್ಕೊಳ್ಳೋದಿಟ್ಟ, ತಾವು ಹುಡುಗರು ಭಗತ್ ಸಿಂಗನ ಒಂದು ಸಂಘ ಮಾಡಿ, ನಮ್ಮ ಊರಿಂದ ಇದು ಸಂಘ ನಾವು ಮಾಡಿದ್ದ. ಆದ್ರೆ ಏನಪ್ಪಾ ಅಂದ್ರೆ ಇಷ್ಟ ವ್ಯತ್ಯಾಸ. ತಾವೆಲ್ಲರೂ ಬರೇ ಇದಕ್ಕ ನಿಂತ್ರ ಮುಂದೆ ಮನುಷ್ಯನ ನಡೆಯೋದು ಬಹಳ ಕಷ್ಟ ಆಗತ್ತೆ. ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಮುಂದ ಈ ಒಂದು ಸಂಘ ಕಟ್ಕೊಂಡು ಒಂದು ವ್ಯಕ್ತಿಗ ಮಾಡಿಕೊಟ್ಟೈತೆ.
AUX mode.
ದಯಮಾಡಿ ತಾವೆಲ್ಲರೂ
ಪ್ರಕಾರ ಭಗತ್ ಸಿಂಗ್ ಅವರು, ರಾಜ್ಗುರು ಅವರು, ಸುಖದೇವ್ ಅವರು ಅವರನ್ನು ಎಟ್ ಎ ಟೈಮ್ಗೆ ಗಲ್ಲಿಗನ್ನ ಏರಿಸ್ತಾರೆ. ಯಾಕಂದ್ರೆ ಅವ್ರೇನು ತಮ್ಮ ಮನೆ ಕೆಲಸಕ್ಕೆ ಹೋರಾಟ ಮಾಡ್ತಿದ್ದಿಲ್ಲ, ಯಾರೋ ಒಂದು ವೈಯಕ್ತಿಕಕ್ಕಾಗಿ ಹೋರಾಟ ಮಾಡ್ತಿದ್ದಿಲ್ಲ. ಯಾಕಂದ್ರೆ ಇದು ಒಬ್ಬ ಬ್ರಿಟಿಷ್ ಅವರ ಭಾರತ ದೇಶ ಮುಕ್ತಿ ಆಗ್ಬೇಕು, ನಾವೆಲ್ಲರೂ ಸ್ವತಂತ್ರ ಆಗ್ಬೇಕು, ನಮ್ಮ ಒಂದು ದೇಶ ಸ್ವತಂತ್ರ ಆಗ್ಬೇಕಂತಂದು ಏನೋ ಹೋರಾಟ ಮಾಡುವ ಮುಖಾಂತರ.
ಇಲ್ಲಿ ನಮ್ಮ ಎಲ್ಲ ಭಗತ್ ಸಿಂಗ್ ಇವತ್ತು ಜನ್ಮ ದಿನೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ. ಅವರು 115ನೇ ಒಂದು ಜನ್ಮ ದಿನೋತ್ಸವವನ್ನು ಕೂಡ ಒಂದು ಅದ್ದೂರಿಯಾಗಿ ಇವತ್ತು ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ಇವತ್ತು ನಮ್ಮ ಭಗತ್ ಸಿಂಗದ ಯುವಕ ಮಂಡಳ ಹುಡುಗರ ಇವತ್ತು ಅಗದಿ ಒಂದು ಆಕ್ಟಿವಿಟಿ ಆಗಿ ಇವತ್ತು ಯಲಬುರ್ಗಾದಲ್ಲಿ ಯಾವ್ದಾದ್ರು ಒಂದು ಯುವಕ ಮಂಡಳ ಒಂದು ಆಕ್ಟಿವಿಟಿ ಆಗಿರ್ಬೇಕಾದಂದ್ರೆ ಅದು ನಮ್ಮ ಭಗತ್ ಸಿಂಗ್ ಯುವಕ ಮಂಡಳದಂತೆ ನಾನು ಇಲ್ಲಿ ಸಾರ್ವಜನಿಕವಾಗಿ ಹೇಳಬೇಕಾಗ್ತದೆ. ಯಾಕಂತಂದ್ರೆ ಅನೇಕವಾದ ಒಂದು ಜನಪರ ಒಂದು ಕಾರ್ಯಕ್ರಮಗಳಿರ್ಬೋದು, ಇವತ್ತು ರಕ್ತದಾನ ಶಿಬಿರ ಇರ್ಬೋದು, ಒಂದು ಆರೋಗ್ಯ ಮೇಳ ಇರ್ಬೋದು, ಒಂದು ಕಣ್ಣಿನ ತಪಾಸಣೆ, ಇವತ್ತು ಅನೇಕ ಒಂದು ಹೊಸ ಹೊಸ ಯೋಜನೆಗಳನ್ನ ಹಾಕಿ ಇವತ್ತು ಸಾಮಾಜಿಕದಲ್ಲಿ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಅವರ ಒಂದು ಸಂಘ ಏನಿದೆ ಅಲ್ಲ, ಅದು ಇನ್ನೂ ಅದ್ದೂರಿಯಾಗಿ ಬೆಳೀಲಿ, ಸಮಾಜ ಸೇವೆ ಮಾಡ್ಲಿಕ್ಕೆ ಅವರು ಒಗ್ಗಟ್ಟಿನಿಂದ ಹೇಳಿ ಇನ್ನು ತಮ್ಮ ಕಾರ್ಯ ಚಟುವಟಿಕೆಯಲ್ಲಿ ಪೂರ್ಣ ಒಂದು ಮುಂದುವರಿಲಿ. ಅವರಿಗೆ ಏನ ಸಹಾಯ ಸಹಕಾರ ಇದ್ದರೆ ನಾವೆಲ್ಲರೂ ಇವತ್ತು ಪಕ್ಷದಲ್ಲಿ ಅದು ಎಲ್ಲ ಹಿರಿಯರು ಎಲ್ಲರೂ ಅವರಿಗೆ ನಾವು ಸಾಥ್ ಕೊಡ್ತೀವಿ ಅಂತ ಹೇಳ್ತಾ ತಮ್ಮ ಈ ಸಂಘ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ ಅಂತ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ.
ಅವ್ರು ಯಾವ ರೀತಿ ಬದುಕಿದ್ರಂದ್ರ ಅವ್ರ ಹೆಸರಿನಾಗ ಐತಿ, ಕ್ರಾಂತಿಕಾರಿಯಾಗಿ ಬದುಕಿದ್ರು. ಆ ಕ್ರಾಂತಿಕಾರಿ ಅರ್ಥನ ನಾವು ತಿಳ್ಕೊಳ್ತಿಲ್ಲ. ಕ್ರಾಂತಿಕಾರಿ ಅಂದ್ರೆ ಹೆಂಗ? ನಾವು ಹಂಗ ಸುಮ್ನೆ ಹುಟ್ತೀವಿ, ಸಾಯ್ತೀವಿ, ಅದೆಲ್ಲ ನಿಯಮ ಸಹಜವಾಗಿ ನಡೀತಾ ಇದೆ. ಕ್ರಾಂತಿಕಾರಿ ಅಂತಂದ್ರ ಅವಾಗೇನ್ ನಾವು ಬ್ರಿಟಿಷರ ಆಳ್ವಿಕೆಯಲ್ಲಿದ್ದಾಗ ಅವರು ತಮ್ಮ ಒಂದು ಚಿಕ್ಕಪ್ಪರ ಭಾಷಣಕಾರರಾಗಿದ್ರು, ಅವರು ಕ್ರಾಂತಿಕಾರಿಯಾಗಿ ಅವರ ಒಂದು ಭಾಷಣಗಳಿಂದ ಅವರು ಪ್ರಭಾವಿತರಾಗ್ತಾರ.
Disconnected.
ಅವಾಗ ಅವರು ಕೂಡ ಅನ್ಸುತ್ತ, ನಾವು ಕೂಡ ಬ್ರಿಟಿಷರಿಂದ ಆಳ್ವಿಕೆಯಿಂದ ನಾವು ಹೊರಗ್ ಬರ್ಬೇಕು, ನಾವು ಸ್ವತಂತ್ರ ಆಗ್ಬೇಕು, ನಮ್ಮಲ್ಲಿ ಶಾಂತಿಯಿಂದ ನಾವು ಸ್ವತಂತ್ರತೆಯನ್ನ ಪಡೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವ್ ಏನಿದ್ರು.